Hi guys, welcome back to my YouTube channel, that is Sharan's Classes. So ಇವತ್ತಿನ ಒಂದು ಹೊಸ ಅಪ್ಡೇಟ್ ಏನು ಅಂತಂದ್ರೆ, ಒಂಬೈನೂರಕ್ಕೂ ಅಧಿಕ ಹುದ್ದೆಗಳು ನಿಮ್ಮ ಕರ್ನಾಟಕ ಸರ್ಕಾರದ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಖಾಲಿ ಇದಾವೆ ಅಂತ ಒಂದು ಮಾಹಿತಿ ಸಿಕ್ಕಿದೆ. ಸೊ ಇದೇನ್ ಮಾಹಿತಿ, ಇದರೊಂದು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ರೈಟ್? ಸೊ ಏನು ಅಂತಂದ್ರೆ, ಆರ್ ಟಿ ಐ ಮೂಲಕ ಒಂದು ಏನ್ ಮಾಡಿದ್ರು ಅಂತಂದ್ರೆ, ಅವ್ರಿಗೆ ಕ್ವಶನ್ ಅನ್ನ ಕೇಳಿದ್ರು ವಾಣಿಜ್ಯ ಇಲಾಖೆಗೆ. ಸೊ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಒಂದು ವಿವರವನ್ನ ಕೊಡ್ರಿ ಅಂತ ಕೇಳಿದ್ರು. ಸೊ ಅದಕ್ಕೆ ರೀಪ್ಲೈ ಆಗಿ ಅವ್ರು ಮಾಡಿರ್ತಕ್ಕಂಥ ಒಂದು ಆನ್ಸರ್ ಏನು ಅಂತಂದ್ರೆ, ಒಂಬೈನೂರಕ್ಕೂ ಅಧಿಕ ಹುದ್ದೆಗಳು ಅದರಲ್ಲಿ ಖಾಲಿ ಇದಾವೆ. ಸೊ ಅದರಲ್ಲಿ C T I, commercial tax inspector, F D A ಮತ್ತು ಎಸ್ ಡಿ ಎ ಹುದ್ದೆಗಳು ಸೇರಿ ಒಂಬೈನೂರಕ್ಕೂ ಅಧಿಕ ಹುದ್ದೆಗಳ ವಿವರವನ್ನ ಅದು ನೀಡಿರ್ತಕ್ಕಂಥದ್ದು. ಹಾಗಾದ್ರೆ ಯಾವೆಲ್ಲ ಹುದ್ದೆಗಳಿದಾವೆ, ಸೊ ಎಷ್ಟೆಷ್ಟು ಹುದ್ದೆಗಳಿದಾವೆ ನೋಡ್ತಾ ಹೋದ್ರೆ, ನಿಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್, ವಾಣಿಜ್ಯ ಇಲಾಖೆಯ ಪರಿವೀಕ್ಷಕರು ಅಂತ ಬರುತ್ತೆ, ವಾಣಿಜ್ಯ ತೆರಿಗೆ ಪರಿವೀಕ್ಷಕರು ಅಂತ ಬರುತ್ತೆ. ಸೊ ಒಂದು ಗ್ರೂಪ್ ಸಿ ಲೆವೆಲ್ ಹುದ್ದೆ, ರೆಡ್ ಗ್ರೂಪ್ ಸಿ ಲೆವೆಲ್ ಹುದ್ದೆ ಆಗಿರುತ್ತೆ. ಇದು ಏನು ಅಂತಂದ್ರೆ ಒಟ್ಟು ಎರಡ್ ನೂರ ತೊಂಬತ್ ಮೂರು ಹುದ್ದೆಗಳು ಖಾಲಿ ಇದಾವೆ. ಎರಡ್ ನೂರ ತೊಂಬತ್ ಮೂರು ಹುದ್ದೆಗಳು ಖಾಲಿ ಇದಾವೆ. ಅದರಲ್ಲಿ ಎರಡ್ ನೂರ ನಲವತ್ತೈದು ಹುದ್ದೆಗಳನ್ನ ಆಲ್ರೆಡಿ ಎಕ್ಸಾಮ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ C T I commercial tax inspector exam ನಡೀತು, ಹೌದಾ? ಸೊ ಇತ್ತೀಚೆಗೆ ರಿಸಲ್ಟ್ ಕೂಡ ಬಿಟ್ಟಿದ್ದಾರೆ. ಅವರಿಗೆ ಒಂದು ಅಪಾಯಿಂಟ್ಮೆಂಟ್ ಲೆಟರ್ ಮಾತ್ರ ಕೊಡ್ಬೇಕು. ಅದರಲ್ಲಿ ಎರಡ್ ನೂರ ನಲವತ್ತೈದು ಆಲ್ರೆಡಿ ಭರ್ತಿ ಮಾಡಿದ್ದಾರೆ. ಓಕೆ, ಸೊ ಹಾಗಾದ್ರೆ ರಿಮೈನಿಂಗ್ ರಿಮೈನಿಂಗ್ ಏನಿದೆ, ನಲವತ್ತೆಂಟು ಹುದ್ದೆಗಳು ಖಾಲಿ ಇದಾವೆ. ಓಕೆ, ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಇವಾಗ ಖಾಲಿ ಇರ್ತಕ್ಕಂಥದ್ದು ಒಟ್ಟು ನಲವತ್ತೆಂಟು ಹುದ್ದೆಗಳು. ಇದಕ್ಕೆ ಒಂದು ಎಕ್ಸಾಮ್ ನೋಟಿಫಿಕೇಶನ್ ಆಗುತ್ತೆ. ಓಕೆ, ಇದಾದ ನಂತರ F D A, first division assistant, F D A ಹುದ್ದೆಗಳಿದಾವೆ. ಅವು ಅರವತ್ತಾರು ಹುದ್ದೆಗಳು ಖಾಲಿ ಇದಾವೆ. ಕೇವಲ ವಾಣಿಜ್ಯ ಇಲಾಖೆಯಲ್ಲಿ ಮಾತ್ರ ಎಫ್ ಡಿ ಅಲ್ಲಿ ಅರವತ್ತಾರು ಹುದ್ದೆಗಳು ಖಾಲಿ ಇದಾವೆ. ಇನ್ನು ಎಸ್ ಡಿ ಎ ಹುದ್ದೆಗೆ ಬಂದ್ರೆ ಎಸ್ ಡಿ ಎ ಹುದ್ದೆಗೆ ಬಂದ್ರೆ ಐದ್ನೂರ ತೊಂಬತ್ತು ಹುದ್ದೆಗಳು ಖಾಲಿ ಇದಾವೆ. ಎಸ್ ಡಿ ಅಲ್ಲಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್, ಅಗೇನ್ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲೇ ಖಾಲಿ ಇರ್ತಕ್ಕಂಥದ್ದು ಐದ್ನೂರ ತೊಂಬತ್ತು ಹುದ್ದೆಗಳು ಖಾಲಿ ಇದಾವೆ. ಓಕೆ, ಇವೆಲ್ಲ ಹುದ್ದೆಗಳು ಇನ್ನೇನು ಶೀಘ್ರದಲ್ಲಿಯೇ ಅಧಿಸೂಚನೆ ಆಗುತ್ತೆ, ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಎಕ್ಸಾಕ್ಟ್ಲಿ ಯಾವಾಗ ಆಗುತ್ತೆ ಅಂತ ನೋಡ್ತಾ ಬಂದ್ರೆ, ಸೊ ಪ್ರಸ್ತುತವಾಗಿ ಇವಾಗ ಏನ್ ಕರ್ನಾಟಕ ಗವರ್ಮೆಂಟ್ ಏನ್ ಗೊಂದಲಗಳ ನಡುವೆ ಸಿಲುಕಾಕೊಂಡಿದೆ ಅಂದ್ರೆ, ಒಳ ಮೀಸಲಾತಿ ಗೊಂದಲ ಆಗಿರ್ಬೋದು, ಅಲೆಮಾರಿ ಸಮುದಾಯವರ ಹೋರಾಟ ಆಗಿರ್ಬೋದು, ಇದರಿಂದ ಸರ್ಕಾರ ಏನ್ ಮಾಡ್ತಿದೆ, ನೇಮಕಾತಿ ಪ್ರಕ್ರಿಯೆಗೆ ವಿಳಂಬ ಧೋರಣೆಯನ್ನ ತೋರಿಸ್ತಾ ಇದೆ, ಹೌದಾ? ಸೊ ಈ ಇನ್ನಿ ಇತ್ತೀಚಿನ ಬೆಳವಣಿಗೆ ನೋಡ್ತಾ ಬಂದಾಗ, ರೀಸೆಂಟ್ ಡೆವಲಪ್ಮೆಂಟ್ಸ್ ನೋಡ್ತಾ ಬಂದಾಗ ಸ್ವಲ್ಪ ಮಾತುಕತೆ ಹಂತದಲ್ಲಿ ಇದೆ. ಓಕೆ, ಅಲೆಮಾರಿ ಸಮುದಾಯದ ನಾಯಕರೊಂದಿಗೆ ಮಾತುಕತೆ ನಡೆಸ್ತಿದ್ದಾರೆ. ಸೊ ಆ ಪ್ರಕ್ರಿಯೆ ಮುಗಿದ ನಂತರ ನಿಮ್ಮ ನೇಮಕಾತಿ ಸ್ಟಾರ್ಟ್ ಆಗುತ್ತೆ, ಹೌದಾ? ನೇಮಕಾತಿ ಸ್ಟಾರ್ಟ್ ಆದ ನಂತರ ಈ ಒಂದು ಹುದ್ದೆಗಳಿಗೆ, ಅಂದ್ರೆ ಒಂಬೈನೂರು ಹುದ್ದೆಗಳು ಏನಿದಾವೆ, ಈ ಹುದ್ದೆಗಳಿಗೆ ನೇಮಕಾತಿ ನೆಕ್ಸ್ಟ್ ಆಗುತ್ತೆ. ಇದರ ಇದಕ್ಕೆ ಆರ್ಥಿಕ ಇಲಾಖೆ ಅನುಮತಿ ಕೂಡ ಸಿಕ್ಕಿದೆ. Okay, so economic department already ಇದಕ್ಕೆ ಈ ಒಂದು ಪ್ರಸ್ತಾವನೆಗೆ ಒಪ್ಪಿಗೆ ನೀಡಿದೆ. ಅಂದ್ರೆ ನೋಟಿಫಿಕೇಶನ್ ರೆಡಿ ಇದೆ, ಏನು ತೊಂದರೆ ಇಲ್ಲ.
ಜಸ್ಟ್ ಕರ್ನಾಟಕ ಗವರ್ಮೆಂಟ್ ಕೆಲವೊಂದು ಇಶ್ಯೂಸ್ ಏನ್ ಸಾಲ್ವ್ ಆದ ತಕ್ಷಣ ನೋಟಿಫಿಕೇಶನ್ ಬಿಡ್ಬೇಕು ಅಂತ ಡಿಸೈಡ್ ಮಾಡ್ತಾರಲ್ರಿ, ಅದು ಆದ ನಂತರ ನೆಕ್ಸ್ಟ್ ಡೇನೆ ಈ ನೋಟಿಫಿಕೇಶನ್ ಆಗ್ತಾ ಹೋಗುತ್ತೆ. ಇನ್ನು ಪ್ರೊಬಾಬಿಲಿಟಿ ಡೇಟ್ ನೋಡ್ತಾ ಹೋದ್ರೆ ಮೇ ಬಿ ಈ ತಿಂಗಳಲ್ಲಿ ಆಗಬಹುದು, ಇಲ್ಲ ಅಂತಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಈ ನೋಟಿಫಿಕೇಶನ್ ನಾವು ನೋಡಬಹುದಾಗುತ್ತೆ. ಓಕೆ, ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಇದೇ ತರ ಅಪ್ಡೇಟ್ಸ್ ಗಳಿಗಾಗಿ Sharan's Classes ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.